ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಹೆಂಗಂತ ತೋರಿಸ್ಕೊತೀನಿ. ಎರಡು ಥರದ್ದು ಎರಡು ಟೈಪ್ ಮಾಡ್ಬೋದು, ಆ ಥರ ಮಾಡಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಬಾಣಲೆಯಲ್ಲಿ ಎಣ್ಣೆ ಹಾಕೋತಾ ಇದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಇದು ಬ್ರೇಕ್ಫಾಸ್ಟ್ ರೆಸಿಪಿ. ಎಮರ್ಜೆನ್ಸಿಗೆ ಅನ್ನ ಮಾಡ್ಕೊಂಡು ಈ ಥರ ಹೊಟ್ಟೆ ಹಸಿದಾಗ ಈ ಥರ ಬೇಗ ಮಾಡ್ಕೋಬೋದು. ಕಡಲೆಬೇಳೆ ಹಾಕೋತಾ ಇದ್ದೀನಿ ಟೂ ಸ್ಪೂನು, ಎರಡು ಚಮಚ. ಚೆನ್ನಾಗಿ ಫ್ರೈ ಆಗಬೇಕಿದು. ಉದ್ದಿನಬೇಳೆ ಹಾಕೋತಾ ಇದ್ದೀನಿ ಎರಡು ಸ್ಪೂನು. ಈ ಥರ ಗೊಜ್ಜುಗಳು ನೀವು ಮಾಡಿಕೊಬಿಟ್ರೆ ಎಮರ್ಜೆನ್ಸಿಗೆ ಟೈಮ್ ಬೇಗ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ನಿಮಗೆ. ಅನ್ನ ಒಂದು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ರೆಡಿಯಾಗಿರುತ್ತೆ. ಲಂಚ್ ಬಾಕ್ಸ್ ರೆಸಿಪಿಗೂ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ರುಚಿಯಾಗಿರುತ್ತೆ, ಬೇಗನೂ ಆಗುತ್ತೆ. ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ ನಾನು. ಮತ್ತು ಹಸಿ ಬಟಾಣಿ ಹಾ ತೊಗೊಂಡಿದ್ದೀನಿ ಒಂದು ಬಟ್ ಒಂದು ಕಪ್ಪು. ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಎರಡು ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಮ ಒಮ್ಮೆ ಈ ಥರ ಮಾಡಿ ಟ್ರೈ ಮಾಡಿ ನಿಮ್ಮ ಮನೆಗೆ ಹೇಗಿದೆ ಅಂತ ತಿಳಿಸಿ. ಚಿಕ್ಕವರಿಂದ ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿಂತಾರೆ ಮ್ಯಾಂಗೋ ಮಾವಿನ ಹಣ್ಣು ಚಿತ್ರಾನ್ನ ಅಂತ, ಮಾವಿನಕಾಯಿ ಚಿತ್ರಾನ್ನ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ಶುಂಠಿ ತುರ್ಕೊಂಡಿರೋದು ಶುಂಠಿ ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಪೀಸಾದರೂ ಕಟ್ ಮಾಡ್ಕೊಂಡು ಹಾಕೋಬೋದು. ಇದು ತುರ್ಕೊಂಡಿದ್ದೀನಿ ನಾನು ಶುಂಠಿನ, ಹಸಿ ಹಸಿದು ಶುಂಠಿ ಇದು. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡು ಎಣ್ಣೆದಲ್ಲೇ ಇದು ಬೇಯುತ್ತೆ. ಇದು ಕ್ಯಾಪ್ಸಿಕಮ್ ಮತ್ತು ಹಸಿ ಬಟಾಣಿ ತುಂಬ ಬೇಗ ಬೇಯುತ್ತೆ ಇದು. ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ಎಷ್ಟು ಬೇಕಷ್ಟು. ಇವಾಗಲೇ ಹಾಕೋಬೇಡಿ, ಆಮೇಲೆ ಅನ್ನ ಮಿಕ್ಸ್ ಮಾಡುವಾಗ ಕಮ್ಮಿ ಆದರೆ ಮಿಕ್ಸ್ ಮಾಡ್ಕೊಳ್ಳಿ, ಇವಾಗಲೇ ಹಾಕೋಬೇಡಿ, ತುಂಬ ಚೆನ್ನಾಗಿ ಬರುತ್ತೆ. ಅನ್ನ ಮಾಡುವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀರಲ್ಲ, ಅದಕ್ಕೆ ಇವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಎಣ್ಣೆ ಒಗ್ಗರಣೆದಲ್ಲೇ ತುಂಬ ಚೆನ್ನಾಗಿ ಬೇಯುತ್ತೆ ಇದು, ಬೇಗ ಬೇಯುತ್ತೆ ಇದು. ನೀರು ಹಾಕೋ ಅವಶ್ಯಕತೆಯೂ ಇರಲ್ಲ ಇದು. ಅರಿಶಿನ ಹಾಕೋತಾ ಇದ್ದೀನಿ ಅರ್ಧ ಸ್ಪೂನು.
ಈ ಥರ ಗೊಜ್ಜುಗಳು ಮಾಡಿ ನೀವು ಫ್ರಿಜ್ಜಲ್ಲಿ ಸ್ಟಾಕ್ ಮಾಡಿಕೊಂಡ್ರೆ ವೀಕ್ಲಿ ಒನ್ ಟೈಮ್, ಮೂರು ದಿವ್ಸಕ್ಕೊಂದ್ಸಲಿ, ನಾಲ್ಕು ದಿವ್ಸಕ್ಕೊಂದ್ಸಲಿ ಆ ಥರ ಮಾಡ್ಕೊಂಡು ಎಮರ್ಜೆನ್ಸಿಗೆ ಆಗುತ್ತೆ ಇದು. ಮತ್ತು ಬ್ಯಾಚುಲರ್ಸ್ ಮಾಡ್ಕೊಂಡು ಈ ಥರ ಇಕ್ಕೋಬಿಟ್ರೆ ತುಂಬ ತುಂಬ ಬೇಗ ಆಗುತ್ತೆ, ಟೈಮ್ ಸೇವಿಂಗ್ ಆಗುತ್ತೆ. ಅವ್ರಿಗೆ ವರ್ಕಿಂಗ್ ವರ್ಕ್ ಮಾಡ್ತಾ ಇರ್ತಾರೆ, ಮತ್ತು ಸ್ಕೂಲ್ಸ್ ಎಲ್ಲ ಸ್ಕೂಲ್ಸ್ಗೆ ಹೋಗೋದು ಟೈಮಲ್ಲಿ ಸ್ಕೂ ಟೈಮ್ ಸಾಕಾಗಲ್ಲ ಬ್ರೇಕ್ಫಾಸ್ಟ್ ಮಾಡೋಕ್ಕೆ, ಲಂಚ್ ಬಾಕ್ಸ್ ರೆಸಿಪಿ ಮಾಡೋಕ್ಕೆ. ಅದಕ್ಕೆ ಈ ಥರ ಗೊಜ್ಜುಗಳು ಮಾಡಿಕೋಬೇಡಿ, ಈ ಥರ ತುಂಬ ಬೇಗ ಆಗುತ್ತೆ ಇದು. ನೋಡಿ, ಕ್ಯಾಪ್ಸಿಕಮ್ ಮತ್ತು ಹಸಿ ಬಟಾಣಿ ಬೆಂದಿದೆ. ಇವಾಗ ಎಣ್ಣೆದಲ್ಲೇ ತುಂಬ ಚೆನ್ನಾಗಿ ಬೇಯುತ್ತೆ ಇದು, ಬೇಗ ಬೇಯುತ್ತೆ. ಮಾವಿನಕಾಯಿ ತುರ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ. ಒಂದು ಮಾವಿನಕಾಯಿ ತುರ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ. ಮೊದಲಿಗೆ ಯಾರ್ಯಾರು ನೋಡ್ತಾ ಇದ್ದೀರಾ, ಹೊಸೊಬ್ರು ಯಾರಾದ್ರು ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ, ಅದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ ಒಂದು ಸ್ಪೂನು. ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನೋಟಿಫಿಕೇಷನ್ ಫಸ್ಟು ಮೊದಲೇ ನಿಮಗೆ ಬರುತ್ತೆ, ಆಗ ಬೇಗ ನೋಡ್ಬೋದು. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ದಿರ ನೋಡಿ ಪ್ಲೇ ದಯವಿಟ್ಟು. ನೋಡಿ, ಇದು ಮಾವಿನಕಾಯಿ ಮತ್ತು ಸಕ್ಕರೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸಕ್ಕರೆ ಯಾಕೆ ಹಾಕೋತೀವಿ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಸಕ್ಕರೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ. ನೀವು ಮನೆಗೆ ಒಂದ್ಸಲಿ ಟ್ರೈ ಮಾಡಿ ಹೀಗೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ತೆಂಗಿನಕಾಯಿ ತೊಗೊಂಡಿಲ್ಲ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಇದನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ಹಾಕೋಣದಿಂದ ನೀವು ಒಂದು ದಿನ, ಎರಡು ದಿನ, ಮೂರು ದಿನ ಆ ಥರ ಸ್ಟಾಕ್ ಮಾಡಿಕ್ಕೋಬೋದು. ತೆಂಗಿನಕಾಯಿ ಹಾಕ್ಕೊಂಡ್ರೆ ಏನಾಗುತ್ತೆ, ಇವಾಗ ಬಿಸಿಲು ಟೈಮಲ್ಲಿ ಜಾಸ್ತಿ ಇರಲ್ಲ, ಒಂದು ದಿನಕ್ಕೆಲ್ಲ ಕೆಟ್ಟೋಗುತ್ತೆ. ಅದಕ್ಕೆ ಒಣ ಕೊಬ್ಬರಿ ಹಾಕ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಇವಾಗ ಮಾವಿನಕಾಯಿ ಸೀಸನು, ಈ ಥರ ಮಾಡ್ಕೊಂಡು ಇಟ್ಕೊಬಿಡಿ. ಮಾವಿನಕಾಯಲ್ಲಿ ಏನೇನು ಮಾಡ್ಕೋಬೇಕು, ಉಪ್ಪಿನಕಾಯಿ ಚಿತ್ರಾನ್ನ, ಉಪ್ಪಿನಕಾಯಿ, ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಅದೆಲ್ಲ ಮಾಡ್ಕೊಂಡು ಇಟ್ಕೊಬಿಡಿ ಒಂದೇ ಸಲ. ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ ಲಾಸ್ಟಲ್ಲಿ.
ನೋಡಿ, ಇವಾಗ ರೆಡಿಯಾಗಿದೆ ಇದು ಗೊಜ್ಜು. ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಇದು. ನೀವು ಒಂದ್ಸಲಿ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಇದು ಮಾವಿನಕಾಯಿ ಹಸಿ ಬಟಾಣಿ ಗೊಜ್ಜು. ಇದರಲ್ಲಿ ಗೋಡಂಬಿ ಬೇಕಾದ್ರೆ ಆ್ಯಡ್ ಮಾಡ್ಬೋದು. ನಾನು ಗೋಡಂಬಿ ಆ್ಯಡ್ ಮಾಡಿಲ್ಲ, ನಿಮ್ಮ ಮನೆಗೆ ಗೋಡಂಬಿ ಆ್ಯಡ್ ಮಾಡೋಂಗಿದ್ರೆ ಆ್ಯಡ್ ಮಾಡ್ಬೋದು. ಇದಕ್ಕೆ ಪ್ರಸಾದಕ್ಕೆಲ್ಲ ಹೀಗೆ ಮಾಡ್ಕೋಬೋದು. ಅಚ್ಕರ್ಪೂರ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಹಾಕೋಬಿಟ್ರೆ ಪ್ರಸಾದ ರೆಡಿಯಾಗುತ್ತೆ, ಮಾವಿನಕಾಯಿ ಚಿತ್ರಾನ್ನ ಪ್ರಸಾದ. ಮತ್ತು ಬೇರೆ ಥರ ಇನ್ನೊಂದು ಥರ ನಾನು ತೋರಿಸ್ತಿದ್ದೀನಿ ಚಿತ್ರಾನ್ನ ಮಾಡೋದು. ಎಣ್ಣೆ ಹಾಕೋತಿದ್ದೀನಿ ಪ್ಯಾನಿಗೆ. ಕಡಲೆ ಬೀಜ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡು ಎತ್ತಿಕೊಳ್ಳೋಣ ಫಸ್ಟ್ ಇದು. ಯಾಕಂದರೆ ಲಾಸ್ಟಲ್ಲಿ ಹಾಕೋದ್ರೆ ಕ್ರಿಸ್ಪಿ ಕ್ರಿಸ್ಪಿ ಬಾಯಿಗೆ ಸಿಗೋದು ಚೆನ್ನಾಗಿರುತ್ತೆ. ನಾವು ಮೊದಲೇ ಹಾಕ್ಕೊಂಡ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗೋಗಿರುತ್ತೆ ಇದು ಕಡಲೆ ಬೀಜ. ಅದಕ್ಕೆ ಫ್ರೈ ಮಾಡ್ಕೊಂಡು ಲಾಸ್ಟಲ್ಲಿ ಎಂಡಿಂಗ್ಗಳು ಹಾಕೋ ಹಾಕೋತೀನಿ ನಾನು. ನೋಡಿ, ಇವಾಗ ಫ್ರೈ ಆಗಿದೆ. ಇದು ತಕ್ಕೊಳೋಣ, ಇದು ಒಂದು ಪ್ಲೇಟಿಗೆ ತಕ್ಕೊಳೋಣ. ಲಾಸ್ಟಲ್ಲಿ ಕಲಸೋವಾಗ ಇದು ಹಾಕ್ಕೊಳ್ಳಿ ಕಡಲೆ ಬೀಜನ, ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸಾಸಿವೆ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೊಳ್ಳಿ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು. ನಾನು ಒಂದು ಐದಾರು ಜನಕ್ಕೆ ಆಗಂಗೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಮೇನ್ ಇದಕ್ಕೆ ಚಿತ್ರಾನ್ನಗೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಏಕೆಂದರೆ ಈರುಳ್ಳಿ ಎಲ್ಲ ಹಾಕ್ಕೊಳಲ್ವಲ್ಲ, ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೇಬೇಕು ಇದಕ್ಕೆ ಕಂಪಲ್ಸರಿ. ಕೆಲವರು ಈರುಳ್ಳಿ ಹಾಕ್ಕೊಂಡು ಮಾಡ್ತಾರೆ. ಇದು ಮಾವಿನಕಾಯಿ ಚಿತ್ರಾನ್ನಗೆ ಈರುಳ್ಳಿ ಹಾಕಲ್ಲ. ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಮತ್ತು ಒಣ ಶುಂಠಿ ತುರ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಹಸಿ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋರು ಕೆಂಪು ಮೆಣಸಿನ್ಕಾಯಿ ಹಾಕೋಬೋದು, ಒಣಮೆಣ್ಸಿನ್ಕಾಯಿ. ಚೆನ್ನಾಗಿ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅರ್ಶಿನ ಹಾಕ್ಕೊಳ್ಳೋಣ ಇವಾಗ. ಒಂದ್ಸಲಿ ಮಾಡಿಕೊಬಿಟ್ರೆ ನೀವು ಟೇಸ್ಟ್ ನೋಡಿ ಮತ್ತೊಂದ್ಸಲಿ ಮತ್ತೊಂದ್ಸಲಿ ನೋಡಿ ನೋಡಿ ಮಾಡ್ಕೋತೀರ, ಪದೇ ಪದೇ ಮಾಡ್ಕೊಂಡು ತಿಂತೀರ. ಒಂದ್ಸಲಿ ಮಾಡ್ಕೊಂಡು ತಿನ್ನಿ, ನೋಡಿ ಹೇಗಿದೆ ಅಂತ ತಿಳಿಸಿ. ಮಾವಿನಕಾಯಿ ತುರಿದಿರೋದು ಹಾಕೋತಾ ಇದ್ದೀನಿ ನಾನು. ಎರಡು ಮಾವಿನಕಾಯಿ ತುರ್ಕೊಂಡಿದ್ದೀನಿ ನಾನು, ತೋತಾಪುರಿ ಮಾವಿನಕಾಯಿ ಅದು ಹಾಕೋ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ಅಚ್ಚ ಕರ್ಪೂರ ಸ್ವಲ್ಪ ಸ್ವಲ್ಪ ಚುಟ್ಕಿ ಹಾಕಿಬಿಟ್ರೆ ಪ್ರಸಾದ, ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಮಾಡ್ತೀವಲ್ಲ, ಸೇಮ್ ಅದೇ ರುಚಿ ಬರುತ್ತೆ. ಹಂಗೆ ಮಾಡ್ಬೋದು. ಪ್ರಸಾದಕ್ಕೆಲ್ಲ ಇದು ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಈರುಳ್ಳಿ ಹಾಕಲ್ವಲ್ಲ, ಅದಕ್ಕೆ ಪ್ರಸಾದ ಮಾಡ್ಬೋದು ಇದನ್ನು ಹೀಗೆ ಮಾಡಿ. ಇನ್ನು ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು ಇದನ್ನು. ಮಾವಿನಕಾಯಿ ಗೊಜ್ಜನ್ನ, ಮಾವಿನಕಾಯಿನ ಉಪ್ಪು ಹಾಕ್ತಾಯಿದ್ದೇನೆ. ಇವಾಗಲೇ ಹಾಕೋಬೇಡಿ ಅನ್ನ ಮಿಕ್ಸ್ ಮಾಡೋವಾಗ, ಯಾಕಂದರೆ ಅನ್ನದಲ್ಲಿ ಇರುತ್ತಲ್ಲ, ಅದಕ್ಕೆ ಅದಕ್ಕೂ ಸರಿ ಹೋಗುತ್ತೆ. ಈ ಗೊಜ್ಜಿಗೆ ಮಿಕ್ಸ್ ಮಾಡ್ಕೊಬಿಡಿ. ಒಂದು ಮೂರು ನಿಮಿಷ ಹಿಂಗೆ ಎಣ್ಣೆದಲ್ಲಿ ಫ್ರೈ ಆಗಬೇಕು ಇದು ಮಾವಿನಕಾಯಿ ಮಾವಿನಕಾಯಿನ. ಆದಷ್ಟು ಸಪೋರ್ಟ್ ಮಾಡಿ ದಯವಿಟ್ಟು. ತು ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ ಇದಕ್ಕೂ. ತೆಂಗಿನಕಾಯಿ ತುರಿನೂ ಹಾಕೋಬೋದು. ನಾನು ಗೊಜ್ಜು ಇಡ್ತೀನಿ, ಒಂದು ಮೂರು ನಾಲ್ಕು ದಿವಸ ಇಡ್ತೀನಿ, ಅದಕ್ಕೆ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿ ಇಕ್ಕಿದ್ರೆ ಬಿಸಿಲು ಟೈಮಲ್ಲಿ ಜಾಸ್ತಿ ಇರಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು ಫ್ರೈ ಮಾಡಿರ್ತೀವಲ್ಲ ಕಡಲೆ ಬೀಜ, ಅದು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಹಾಕಿದ್ರೆ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಬಾಯಿಗೆ ಸಿಗೋ ಸಿಕ್ಕಿದ್ರೂ ತಿನ್ನೋವಾಗ ತುಂಬ ಕ್ರಿಸ್ಪಿಯಾಗಿ ಕಡಲೆ ಬೀಜ ಸಿಗುತ್ತೆ, ಚೆನ್ನಾಗಿರುತ್ತೆ ಈ ಥರ ಮಾಡಿದ್ದು ಕೊಟ್ಟರೆ. ಇದು ಮಿಕ್ಸ್ ಮಾಡ್ಕೊಂಡು ಇಕ್ಕೋಬಿಟ್ರೆ ಇದು ರೆಡಿ. ಇದು ಗೊಜ್ಜು, ಮಾವಿನಕಾಯಿ ಗೊಜ್ಜು. ಎರಡು ರೀತಿ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ ಹೆಂಗೆ ಮಾಡೋದಂತ ಹೇಳ್ಬಿಟ್ಟು. ದಯವಿಟ್ಟು ನಿಮ್ಮ ಮನೆಗೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ದಯವಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇದು ಹಸಿ ಬಟಾಣಿ ಮತ್ತು ಕ್ಯಾಪ್ಸಿಕಮ್ಮು ಗೊಜ್ಜು, ಅದು ಮಾವಿನಕಾಯಿ, ಬರೀ ಮಾವಿನಕಾಯಿ ಗೊಜ್ಜು. ಅನ್ನದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ತೋರಿಸ್ತೀನಿ ಇವಾಗ ನಿಮಗೆ. ಹಸಿ ಬಟಾಣಿ ಮತ್ತು ಮಾವಿನಕಾಯಿ ಗೊಜ್ಜು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಲೈಟಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಹುಳಿ ಮಾವಿನಕಾಯಿ ತುಂಬ ಹುಳಿ ಇರುತ್ತಲ್ಲ, ಅದಕ್ಕೆ ಲೈಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೂ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ.
ಇವಾಗ ಕಡಲೆ ಬೀಜದ್ದು ಚಿತ್ರಾನ್ನ ಮಿಕ್ಸ್ ಮಾಡ್ಕೊತಾಯಿದ್ದೀನಿ ಮಾವಿನಕಾಯಿ ಗೊಜ್ಜು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತಿನ್ನೋವಾಗನೂ ಅಷ್ಟೇ ರುಚಿ ಬರುತ್ತೆ. ಎಮರ್ಜೆನ್ಸಿಗೆ ಲಂಚ್ ಬಾಕ್ಸ್ಗೆ ಮತ್ತು ಒಮ್ಮೆ ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಮೊದಲಿಗೆ ಹೆಸ್ತ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.